ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ತುಂಬ ಜನ ಅಕ್ಕ ನಾವು ರಾಯರ ಪೂಜೆ ಮಾಡ್ತಾಯಿದ್ದೀವಿ, ಸೇವೆ ಮಾಡ್ತಾಯಿದ್ದೀವಿ, ಅನುಗ್ರಹ ಸಿಕ್ಕಿಲ್ಲ, ಮತ್ತು ರಾಯರಿಂದ ನಮಗೆ ಏನೂ ಒಂದು ಏನಂತಾರೆ ಅನುಗ್ರಹ ಸಿಕ್ಕಿಲ್ಲ, ಮತ್ತು ಏನೂ ಬದಲಾವಣೆ ಕಂಡಿಲ್ಲ, ಏನು ಮಾಡಬೇಕಕ್ಕ, ಮತ್ತು ಯಾವಾಗ ನಮಗೆ ಅನುಗ್ರಹ ಸಿಗೋದು ರಾಯರದು, ಯಾವಾಗ ನಮ್ಮ ಲೈಫಲ್ಲಿ ಒಳ್ಳೇದಾಗೋದು, ತುಂಬ ಕಷ್ಟಪಡ್ತಾಯಿದ್ದೀವಿ, ಕಷ್ಟನೇ ಪರಿಹಾರ ಆಗ್ತಿಲ್ಲ ಅಂತ ಹೇಳಿ ಮೆಸೇಜ್ ಮಾಡಿದ್ದೀರಾ ತುಂಬ ಜನ. ಸೊ ಎಲ್ರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಅವ್ರಿಗೋಸ್ಕರ ಈ ವಿಡಿಯೋ ಎಲ್ಲರೂ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸೊ ಏನಂದರೆ, ನೀವು ಕಷ್ಟಪಡ್ತಾ ಇದ್ದೀರಾ ಅಂದರೆ ಖುಷಿ ಪಡಿ. ಏನು ವಿಚಿತ್ರ ಅನ್ಕೋತೀರಾ? ಹೌದು, ನೀವು ಎಷ್ಟು ಕಷ್ಟಪಡ್ತಾ ಇರ್ತೀರಾ ನಿಮಗೆ ಅಷ್ಟು ಡಬಲ್ ಆಗಿ ನಿಮಗೆ ಮುಂದೆ ಒಳ್ಳೆ ದಿನಗಳು ಬರೋದು ಕಾಯ್ತಾ ಇರ್ತವೆ ಬರಲಿಕ್ಕೆ, ಆಯಿತಾ? ನಿಮಗೆ ಇವಾಗ ಈ ಟೈಮಲ್ಲಿ ಏನೋ ಒಂದು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ ಅಂದರೆ ಯಾವಾಗಲೂ ಏನೂ ಆಗೋದಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ದೇವರು ಇವಾಗ ಸದ್ಯಕ್ಕೆ ನಿಮ್ಗೆ ಬೇಕಾಗಿರೋದು ಕೊಡ್ತಾ ಇಲ್ಲ ಅಂದರೆ ಅದಕ್ಕಿಂತ ಏನೋ ಒಂದು ವಿಶೇಷವಾಗಿರೋದು ನಿಮಗೋಸ್ಕರ ಕಾಯ್ತಾ ಇದೆ ಅಂತ ಅರ್ಥ, ಆಯಿತಾ? ಮತ್ತು ಸದ್ಯಕ್ಕೆ ಅದನ್ನು ದೂರ ಮಾಡ್ತಾ ಇದ್ದಾರೆ ಅಂದರೆ ಅದರಿಂದ ನಿಮ್ಗೆ ಏನೋ ತೊಂದರೆ ಬರ್ಬೋದಲ್ವ? ನಿಮ್ಗೆ ಗೊತ್ತಿರಂಗಿಲ್ಲ, ಯಾರೋ ಏನೋ ಒಂದು ಒಳ್ಳೆಯದು ನಿಮಗೆ ಸದ್ಯಕ್ಕೆ ಬೇಕಾಗಿರುತ್ತೆ, ಅದು ತಕ್ಷಣಕ್ಕೆ ಸಿಕ್ಕರೆ ನೀವು ಖುಷಿ ಇರ್ತೀರ, ಹೌದು, ಇಲ್ಲ ಅಂತಲ್ಲ. ಅದನ್ನು ಕೊಡೋಕ್ಕೆ ದೇವರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂದರೆ ಅದರಿಂದ ನಿಮ್ಗೇನೋ ಸಿಕ್ಕ ಒಂದು ಸಂತೋಷದಲ್ಲಿ ಏನೋ ಒಂದು ದೊಡ್ಡದಾಗಿ ಕಳ್ಕೊತೀರೋ ಏನೋ ಅಂಥೇಳಿ ದೇವರಿಗೆ ಒಂದು ನಿಮ್ಮ ಮೇಲೆ ನಿಮ್ಮ ಭಕ್ತಿ ತಲುಪಿದಾಗಲೇ ನೀವು ಕಷ್ಟನ ಇನ್ನೂ ಹೆಚ್ಚಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಕಷ್ಟ ಇನ್ನೂ ನೀವು ಕೇಳ್ಕೊತಾ ಇದ್ದಂಗೆ ಹೆಚ್ಚಾಗ್ತಿದೆ ಅಂದರೆ ನೀವು ಬೇಕಾಗಿರೋದು ಅದಕ್ಕೆ, ಅದರಿಂದ ನಿಮಗೆ ತೊಂದರೆ ಬರುತ್ತೆ ಅಂತ ಅರ್ಥ. ಸೊ ಆಯಿತಾ, ನಿಮಗೆ ತಕ್ಷಣಕ್ಕೆ ನಿಮಗೆ ನೀವು ಕೇಳಿದ ಕೂಡಲೇ ನಿಮಗೆ ತಕ್ಷಣಕ್ಕೆ ನಿಮ್ಗೆ ಬೇಕಾಗಿದ್ದು ಸಿಕ್ಕಿದೆ ಅಂದರೆ ಅದು ಅದರಿಂದ ನೀವು ತಕ್ಷಣದ ಖುಷಿಗೆ ಕಾರಣ ಆಗ್ಬೋದು. ಅದನ್ನು ಮುಂದೆ ಒಂದಿನ ನೀವು ಅದನ್ನು ಕಳ್ಕೊಳ್ಳಬಹುದು ಅಂತಲೂ ಹೇಳ್ಬೋದು, ಇಲ್ಲದೇನೂ ಇರ್ಬೋದು. ಬಟ್ ಆ ಖುಷಿ ಕ್ಷಣಿಕ ಅನ್ನಿಸ್ಬೋದು, ಆದರೆ ತುಂಬ ದಿನದಿಂದ ಕಷ್ಟಪಟ್ಟು ಪಡ್ಕೊಂಡಿರ್ತೀರಲ್ಲ, ಅದು ಶಾಶ್ವತವಾಗಿರುತ್ತೆ, ಯಾವಾಗಲೂ ಕೊನೆಯವರೆಗೂ ನಿಮ್ಮ ಜೊತೆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ಏನೇ ಒಂದು ನಿಮಗೆ ಪಡ್ಕೋಬೇಕಂತ ಆಸೆ ಇದ್ದರೆ ಕಾಯಿರಿ, ಕಾಯ್ದು ಕಾಯ್ದು ನಿಮ್ಗೆ ಯಾವಾಗ ದೇವರು ತುಂಬ ಕಷ್ಟ ಕೊಟ್ಟು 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 ಯಾವಾಗ ಕರುಣಿಸ್ತಾನೆ, ಅದು ತುಂಬ ನಿಮಗೆ ಲೈಫ್ ಟೈಮ್ ಶಾಶ್ವತವಾಗಿ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮೆಸೇಜಸ್ಗಳನ್ನ ನೋಡಿದಾಗ ನನಗೆ ಹಾಗೆ ಅನಿಸುತ್ತೆ, ಯಾಕೆ ದೇವ್ರನ್ನ ನಂಬಿದ್ದೀನಿ ಅಕ್ಕ ಅಂತ ಹೇಳ್ತಾರೆ, ಪೂಜಿಸ್ತಾ ಇದ್ದೀನಿ, ಅಷ್ಟು ವ್ರತ ಮಾಡಿದ್ದೀನಿ, ಇಷ್ಟು ವ್ರತ ಮಾಡಿದ್ದೀನಿ ಅಂತ ಹೇಳ್ತಾರೆ, ಬಟ್ ಇನ್ನೂ ಸಿಕ್ಕಿಲ್ಲ, ವ್ರತ ಮುಗಿದ್ರೂ ಸಿಕ್ಕಿಲ್ಲ, ನಮ್ಗೆ ಅದು ಮಾಡಿದ್ರೂ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಸೊ ಏನಂದರೆ, ಇವಾಗ ಊಟ ಮಾಡಿದ ತಕ್ಷಣವೇ ನಿಮಗೆ ಎನರ್ಜಿ ಬಂದುಬಿಡಂಗಿಲ್ಲ, ಅದು ಎಲ್ಲವೂ ಜೀರ್ಣ ಆಗಿ ಅದು ಎಲ್ಲವೂ ಎಲ್ಲಿ ಹೋಗಿ ತಲುಪಬೇಕು ಹೋಗಿ ಆಮೇಲೆ ದಿನ ಕಳೆದಂಗೆ ನಿಮ್ಗೆ ಎನರ್ಜಿ ಬರೋದು ಆಯಿತಾ. ಏನೇ ಒಂದು ಮಾಡಬೇಕಂದ್ರೂ ಅದಕ್ಕೆ ಆದಂಥ ಒಂದಿಷ್ಟು ಟೈಮ್ ಹಿಡಿಯುತ್ತೆ. ಅದು ಟೈಮಿಂಗ್ಸ್ ಮುಗಿದ ಮೇಲೇ ಎಲ್ಲವೂ ಸಾಧ್ಯ ಆಗೋದು. ಸೊ ಹಾಗಾಗಿ ನೀವು ತಕ್ಷಣಕ್ಕೆ ತಕ್ಷಣಕ್ಕೆ ಬೇಕಂದರೆ ಯಾವುದು ಕೂಡ ಇದು ಎಲ್ಲವೂ ನಿಸರ್ಗ ಮೂಲವಾಗಿ ನಾವು ಪಡಿಬೇಕಂದ್ರೆ ಎಲ್ಲವಕ್ಕೂ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಯಾವುದಕ್ಕೂ ನೀವು ತರಾತುರಿಯಾಗಿ ಆತುರ ಆತುರವಾಗಿ ಏನೂ ಮಾಡೋದು ಬಿಟ್ಟು ದೇವ್ರನ್ನ ನಂಬಿದರ ಅಂದಮೇಲೆ ಒಂದು ಸಾರಿ ಅವ್ರು ಕೊಡೋ ತನಕ ಕಾಯಿರಿ, ಏನಾಗೋದಿದೆ, ದೇವರಲ್ವಾ ಕೊಡೋದು. ಮನುಷ್ಯರಾದರೆ ಏನೋ ಮೋಸ ಮಾಡ್ಬೋದು ಅಥವಾ ನಮ್ಗೆ ಕೊಡ್ದೇ ಇರ್ಬೋದು ಅಂತ ಯೋಚನೆ ಮಾಡ್ಬೋದು. ಸೊ ನೀವು ಕೇಳ್ತಾ ಇರೋದು ದೇವ್ರನ್ನ ಅಂದಮೇಲೆ ನೀವು ಯೋಚನೆ ಮಾಡೋದು ಯಾಕೆ ಅಂತ ನನಗೆ ಅಂದರೆ, ದೇವ್ರನ್ನ ನೀವು ಕೇಳ್ತಾ ಇದ್ದೀರಾ ಅಂದರೆ ಒಂದು ನಂಬಿಕೆ ಇದೆ ಅಂದಮೇಲೆ ಅವ್ರು ಇಂದಲ್ಲ ನಾಳೆ ಕೊಟ್ಟೇ ಕೊಡ್ತಾರೆ, ಎಲ್ಲೂ ಹೋಗೋದಿಲ್ಲ ಅದು. ನೀವು ಬಯಸಿದ್ದು ನಿಮಗೆ ಅವ್ರು ಕೊಡೋದಕ್ಕೆ ಒಂದು ತಯಾರಿನ ಮಾಡ್ತಾ ಇರ್ತಾರೆ, ಅಥವಾ ನಿಮ್ಗೆ ಏನು ಒಳ್ಳೇದು ಬೇಕು ಕ್ಯಾಲ್ಕುಲೇಷನ್ ಹಾಕ್ತಾ ಇರ್ತಾರೆ, ನಿಮ್ಗೆ ಏನು ಒಳ್ಳೇದು ಬೇಕು, ಏನು ಕೊಟ್ಟರೆ ನೀವು ಖುಷಿಯಾಗಿರ್ತೀರಾ, ಮತ್ತು ನಿಮಗೆ ಇಷ್ಟೊಂದು ಪೂಜೆ ಪುನಸ್ಕಾರ ಭಕ್ತಿ ಮಾಡ್ತಾ ಇರ್ತಾರಲ್ವಾ, ಹಾಗಾಗಿ ನಿಮ್ಗೆ ಏನು ಕೊಟ್ಟರೆ ಒಳ್ಳೇದಾಗತ್ತೆ ಅನ್ನೋದು ದೇವರು ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನೀವು ತೂಗಿ ತೂಗಿ ತೆಗೆದು ಲೆಕ್ಕ ಹಾಕಿ ಭಾಗ ಹಾಕಿ ನಿಮಗೇನು ಸಿಗಬೇಕಾಗಿತ್ತು, ಏನು ನಿಮ್ಗೆ ಕೊಡಬೇಕಾಗಿತ್ತು, ಖಂಡಿತ ಒಂದಲ್ಲ ಒಂದಿನ ಕೊಟ್ಟೇ ಕೊಡ್ತಾರೆ ಆಯಿತಾ. ಇವತ್ತಿನ ದಿನಕ್ಕೆ ನಿಮ್ಗೆ ಬೇಕಾಗಿದ್ದು ಸಿಗಬೇಕು, ಇದು ಬದಲಾಗಬೇಕು, ನನ್ನ ನೋವು ಹೋಗಬೇಕಂದ್ರೆ ಯಾವತ್ತೂ ಸಾಧ್ಯ ಇಲ್ಲ. ಎಲ್ಲವೂ ಕಾಲಕ್ಕೆ ತಕ್ಕಂತೆಯೇ ಬದಲಾಗಬೇಕು ಆಯಿತಾ. ಸೊ ಯಾವುದೇ ಕಾರಣಕ್ಕೂ ಏನೇ ಒಂದು ಪೂಜೆ ಪುನಸ್ಕಾರ ಏನೇ ಮಾಡಿ ಎಲ್ಲದಕ್ಕೂ ಫಲ ಇದ್ದೇ ಇರುತ್ತೆ. ಖಂಡಿತ ವೇಟ್ ಮಾಡಿ ಅಷ್ಟೇ. ಇವಾಗ ಒಂದು ಬೀಜನ ಹಾಕ್ತೀವಿ ನಾವು, ಬೀಜ ಹಾಕಿದಾಗ ಅದು ಒಂದೇ ದಿನಕ್ಕೆ ಎದ್ದು ನಮಗೆ ಹಣ್ಣು ಇನ್ನೊಂದೇನೋ ಕೊಟ್ಬಿಡಂಗಿಲ್ಲ ಆಯಿತಾ. ಅದಕ್ಕೆ ಆದಂಥ ಒಂದು ಟೈಮಿಂಗ್ ಇರುತ್ತೆ, ಅದು ಅಲ್ಲಿಗೇ ಫಲ ಕೊಡೋದು ಆಯಿತಾ. ಒಂದು ಏನೋ ಒಂದು ಹಾಕಿದ್ರೂ ಅದು ಬೆಳೆದು ದೊಡ್ಡದಾಗಿ ನೀವು ಎಷ್ಟು ಪ್ರೀತಿ ಕೊಡ್ತೀರಾ, ನೀರು ಹಾಕ್ತೀರಾ, ಅದಕ್ಕೆ ಆರೈಕೆ ಮಾಡ್ತೀರಾ, ಅದನ್ನು ಎಷ್ಟು ಚೆನ್ನಾಗಿ ಬೆಳೆಸ್ತೀರಾ, ಎಷ್ಟು ಚೆನ್ನಾಗಿ ನೀವು ಬೆಳೆಸಿದಾಗ ಅದು ಎಷ್ಟು ಒಳ್ಳೆ ಫಲ ಕೊಡುತ್ತಲ್ಲ, ಹಾಗೇನೆ ನೀವು ಎಷ್ಟು ಭಕ್ತಿ ಮಾಡ್ತೀರಾ, ನೀವು ಎಷ್ಟು ಪೂಜೆ ಪುನಸ್ಕಾರ ಒಳ್ಳೆ ಕರ್ಮಗಳು ಮಾಡ್ತೀರಾ, ಒಳ್ಳೆ ಕೆಲಸಗಳು ಮಾಡ್ತೀರಾ, ಅದರ ಮೇಲೆ ನಿಮ್ಗೆ ಕೊಡಬೇಕಾಗಿರೋ ಹಣ್ಣು ಯಾವ ರೀತಿ ಇರುತ್ತೆ, ಅಂದರೆ ಫಲ ಹೆಂಗಿರತ್ತೆ ಅನ್ನೋದನ್ನು ದೇವ್ರು ಯೋಚನೆ ಮಾಡ್ತಾರೆ. ಅಂದರೆ ಇವಾಗ ನೀವು ಒಂದು ಗಿಡ ಹಚ್ಬಿಟ್ಟು ಅದಕ್ಕೆ ಒಂದಿನ ನೀರು ಹಾಕ್ತೀರಾ, ಆಯಿತು, ಒಂದಿನ ಗೊಬ್ಬರ ಹಾಕ್ತೀರಾ, ಮತ್ತು ಇನ್ನೊಂದು ದಿನ ಬಂದುಬಿಟ್ಟು ಸುಮ್ಮನೆ ನೋಡ್ಕೊಂಡು ಹೋಗ್ತೀರಾ, ಮತ್ತು ಇನ್ನೊಂದು ದಿನ ಒಣ್ಗಕ್ಕೆ ಬರುತ್ತೆ, ಅದು ಒಣಗ್ತಾ ಇರುತ್ತೆ, ಅಂದು ಬಂದು ಮತ್ತೆ ನೀರು ಹಾಕ್ತೀರಾ, ಇಲ್ಲಾಂದರೆ ಒಂದೊಂದು ಸ್ವಲ್ಪ ದಿನ ಅದ್ರ ಕಡೆ ಗಮನನೇ ಕೊಡೋದಿಲ್ಲ. ಈ ರೀತಿ ಮಾಡಿದಾಗ ಯಾವುದೇ ಕಾರಣಕ್ಕೂ ಆ ಒಂದು ಗಿಡದಲ್ಲಿ ಅಥವಾ ಆ ಒಂದು ಇದರಲ್ಲಿ ಫಲ ಅಥವಾ ಹಣ್ಣು ಚೆನ್ನಾಗಿ ಬರೋದಿಲ್ಲ ಅಲ್ವಾ. ಹಾಗೆ ನೀವು ಒಂದು ಗಿಡಕ್ಕೆ ಚೆನ್ನಾಗಿ ನೀರು ಹಾಕಿ ದಿನಾ ನೋಡ್ಕೊಳ್ಳಿ, ಅದನ್ನು ಪ್ರೀತಿಸಿ ಚೆನ್ನಾಗಿ ಕೇರ್ ಮಾಡಿ ಒಂದು ಗಿಡನ ಚೆನ್ನಾಗಿ ಬೆಳೆಸಿ, ಒಂದು ಗಿಡನ ನೀರು ಹಾಕದೆ ಅದನ್ನು ಯಾವುದೇ ಕಾರಣಕ್ಕೂ ಕಾಳಜಿ ಮಾಡದೆ ಕೆಟ್ಟದಾಗಿ ಬೆಳೆಸಿ. ಯಾವ ಗಿಡದಲ್ಲಿ ಹಣ್ಣು ಚೆನ್ನಾಗಿ ಬರುತ್ತೆ, ಚೆನ್ನಾಗಿರೋ ಗಿಡದಲ್ಲಿ ತಾನೇ ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಸೊ ಹಾಗೆ ನಿಮ್ಮ ಭಕ್ತಿನ, ನಿಮ್ಮ ಒಳ್ಳೆ ಕೆಲಸಗಳನ್ನ, ಒಳ್ಳೆ ಕರ್ಮಗಳನ್ನ ನೋಡಿ ನಿಮಗೆ ದೇವರು ಕೊಡ್ತಾ ಇರ್ತಾರೆ. ಸೊ ಆದಷ್ಟು ನೀವು ಎಷ್ಟು ಒಳ್ಳೆಯ ರೀತಿ ಇರ್ತೀರಾ, ಒಳ್ಳೆ ಕರ್ಮಗಳು ಕೆಲಸಗಳು ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಗೆ ಯಾವ ಹಣ್ಣು ಬೇಕನ್ನೋದು ನಿಮ್ಮ ನಿರ್ಧಾರ. ಅಂದರೆ ನೀವು ಹೆಂಗಿರ್ತೀರ ಹಾಗೆ ನಿಮಗೆ ನೀವು ಮಾಡೋದು ಯಾವಾಗಲೇ ಒಂದು ಸಾರಿ ದೇವ್ರಿಗೆ ಕೈ ಮುಗಿದು ಏನೇ ಒಂದು ಮಾಡಿ ನಮ್ಗೆ ಒಳ್ಳೆಯದೇ ಬೇಕು ಅಂತ ಅಂದರೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆದಷ್ಟು ಪೂಜೆ ಪುನಸ್ಕಾರ ಜೊತೆ ಒಳ್ಳೆ ಕೆಲಸಗಳು ಮಾಡಿ, ಅನ್ನದಾನ ಅಥವಾ ಒಂದಿಷ್ಟು ಜನಕ್ಕೆ ಸಹಾಯ ಮಾಡೋದು, ಒಳ್ಳೆ ಮನಸ್ಸಿಂದ ಒಳ್ಳೇದು ಬಯಸಿ ಖಂಡಿತ ಒಳ್ಳೆಯದಾಗತ್ತೆ. ಒಂದಲ್ಲ ಒಂದಿನ ಅದರ ಫಲ ಒಳ್ಳೆಯದೇ ಆಗಿರುತ್ತೆ, ಆಯಿತಾ? ಯಾವುದೇ ಕಾರಣಕ್ಕೂ ನಿರಾಸೆ ಆಗಬೇಡಿ. ದೇವ್ರನ್ನ ನಂಬಿದ್ದೀರ ಅಂದರೆ ಯಾವತ್ತೂ ನಿರಾಸೆ ಆಗಬೇಡಿ. ಜನರು ಮೋಸ ಮಾಡ್ಬೋದು, ಜನಾರ್ದನ ಯಾವತ್ತೂ ಮೋಸ ಮಾಡೋದಿಲ್ಲ. ಅಂದಮೇಲೆ ಒಂದು ನಂಬಿಕೆ ಇಟ್ಟುಕೊಂಡು ಮುಂದೆ ಮುಂದೆ ನಡೀರಿ, ಖಂಡಿತ ಒಳ್ಳೆಯ ದಿನಗಳು ಬರ್ತವೆ. ಸೊ ಎಷ್ಟೊಂದು ಜನ ರಿಕ್ವೆಸ್ಟ್ ಕಳಿಸಿದ್ದೀರಾ ಹೂ ಪ್ರಸಾದ ಕೇಳಿ ಅಂತ. ಸೊ ಸ್ವಲ್ಪ ದಿನ ವೇಟ್ ಮಾಡಿ, ಖಂಡಿತ ಕೇಳೋಣಂತ. ಎಲ್ರಿಗೂ ಒಳ್ಳೇದಾಗತ್ತೆ ಅನ್ನೋ ಒಂದು ಒಳ್ಳೆ ನಂಬಿಕೆಯಲ್ಲಿ ಮುನ್ನಡ್ರಿ. ಧನ್ಯವಾದಗಳು ಎಲ್ಲರಿಗೂ. ವಿಡಿಯೋ ನೋಡಿದವರು ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.